ಕುರೂಪಿಣೇ ನಮಃ ಓಂ ಕುತ್ಸಿತಾಯ ನಮಃ ಓಂ ಗುಣಾಢ್ಯಾಯ ನಮಃ ಓಂ ಗೋಚರಾಯ ನಮಃ ಓಂ ಅವಿದ್ಯಾಮೂಲನಾಶಾಯ ನಮಃ ಓಂ ವಿದ್ಯಾವಿದ್ಯಸ್ವರೂಪಿಣೇ ನಮಃ ಓಂ ಆಯುಷ್ಯಕಾರಣಾಯ ನಮಃ ಓಂ ಆಪದ್ದುದ್ಧರ್ತೆ ನಮಃ ಓಂ ವಿಷ್ಣುಭಕ್ತಾಯ ನಮಃ ಓಂ ವಶಿನೇ ನಮಃ ಓಂ ವಿವಿಧಾಗಮವೇದಿ.
ಇದು ಶನೇಶ್ವರ ಮಧುರೆ ದೇವಸ್ಥಾನ, ನೆಲಮಂಗಲದ ಹತ್ರ ಇರೋದು. ನೆಲಮಂಗಲದಿಂದ ಒಂದು 15 ಕಿಲೋಮೀಟರ್ ಇದೆ. ಇಲ್ಲಿ ಪ್ರತಿ ಶ್ರಾವಣದಲ್ಲೂ ವಿಶೇಷವಾದ ಪೂಜೆಗಳು ನೆರವೇರುತ್ತೆ. ಆಮೇಲೆ ಪ್ರತಿ ಶ್ರಾವಣದಲ್ಲೂ ಪ್ರತಿ ಶನಿವಾರ ಬೆಳಗ್ಗೆ ಜಾವ 2 ಗಂಟೆಗೆ ಪೂಜೆ ಸ್ಟಾರ್ಟ್ ಆದರೆ 6 ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ. ಎಲ್ಲ ಬಂದು ದರ್ಶನ ಮಾಡಿಕೊಂಡು ಪ್ರಸಾದ ವಿನಿಯೋಗಗಳಿರುತ್ತೆ, ಚೆನ್ನಾಗಿರುತ್ತೆ, ಸತ್ಯತೆ ಇದೆ, ಎಲ್ಲ ಒಳ್ಳೇದಾಗುತ್ತೆ. ಬಂದು ಜನ ತುಂಬ ಬೆಂಗಳೂರು ಸಿಟಿಗೆ ಹತ್ರ ಇರೋದ್ರಿಂದ ಇಲ್ಲಿ ಬಂದು ದರ್ಶನ ಮಾಡಿಕೊಂಡು ಹೋಗೋದು ತುಂಬ ಒಳ್ಳೇದು ಅನಿಸುತ್ತೆ. ಎಲ್ಲ ಶಾಂತಿ, ನೆಮ್ಮದಿ, ಸುಖ ಎಲ್ಲ ಅನುಭವಿಸ್ಬೋದು ಇಲ್ಲಿ ಬಂದರೆ. ಆ ಒಂದು ನೆಮ್ಮದಿ ಇರುತ್ತೆ ಇಲ್ಲಿ ಬಂದು. ಬಂದು ಸಂತೋಷವಾಗಿ ಬಂದು ದರ್ಶನ ಮಾಡಿಕೊಂಡು ಸ್ವಾಮಿನ ನೋಡ್ಕೊಂಡು ಹೋಗೋದು ಒಳ್ಳೇದು ಅನ್ಸುತ್ತೆ.
ಸ್ವಾಮಿಯವರೇ, ಇವಾಗ ಅಭಿಷೇಕಕ್ಕೆ ಯಾವುದೆಲ್ಲ ಪದಾರ್ಥಗಳನ್ನು ನೀವು ಉಪಯೋಗಿಸ್ತೀರಾ?
ಸ್ವಾಮಿಗೆ ಮೊದಲನೇದಾಗಿ ಎಳ್ಳೆಣ್ಣೆ ಅಭಿಷೇಕ, ಅದಾದಮೇಲೆ ಗಂಧ, ನವಧಾನ್ಯದ ಅಭಿಷೇಕ, ಹಾಲು, ಮೊಸರು, ಪಂಚಾಮೃತ ಅಭಿಷೇಕ, ಅದಾದಮೇಲೆ ಸಕ್ಕರೆ, ತುಪ್ಪ, ಜೇನುತುಪ್ಪ, ಅದಾದಮೇಲೆ ಮೂಸಂಬಿ, ನಿಂಬೆಹಣ್ಣು, ಕಬ್ಬಿನ ರಸ, ಇನ್ನೂ ಹಲವಾರು ಹತ್ತು ಹಲವಾರು ಗಳನ್ನು ಸ್ವಾಮಿಗೆ ಅಭಿಷೇಕ ಮಾಡ್ತೀವಿ. ವಿಶೇಷವಾಗಿ ಶ್ರಾವಣದಲ್ಲಿ ತುಂಬ ವಿಶೇಷವಾಗಿರ್ತದೆ ಅಭಿಷೇಕ ಮಾಡೋದು.
ಸ್ನೇಹಿತರೆ, ನೋಡ್ತಾ ಇದ್ದೀರಾ, ಬೆಳಗಿನ ಜಾವ 2 ಗಂಟೆ 3 ಗಂಟೆ ರಾತ್ರಿಯಲ್ಲಿ ಇಷ್ಟೊಂದು ವಿಶೇಷವಾದಂಥ ಅಭಿಷೇಕ ನಡೀತಕ್ಕಂಥ ನಾನು ಕೂಡ ಫಸ್ಟ್ ಟೈಮ್ ನೋಡಿದ್ದು. ಸೊ ಈ ದೇವಸ್ಥಾನಕ್ಕೆ ಶನಿ ಮಹಾತ್ಮ ದೇವಸ್ಥಾನ ಅಂತಂದರೆ ಎಲ್ಲರೂ ಕೂಡ ತುಂಬಾ ಪವರ್ಫುಲ್ ಇರ್ತಕ್ಕಂಥ ಜಾಗ. ಈ ಜಾಗಕ್ಕೆ ಬಂದರೆ ತುಂಬ ಕಷ್ಟಗಳು ನಿವಾರಣೆ ಆಗುತ್ತೆ. ಹಾಗೆಯೇ ಈ ಒಂದು ಅಭಿಷೇಕನ ಸ್ವಾಮಿಯ ದರ್ಶನ ಮಾಡಬೇಕಂದ್ರೆ ನೀವು ಕೂಡ ಮಾರ್ನಿಂಗ್ ಬೆಳಗಿನ ಜಾವನೇ ಕೂಡ ಇಲ್ಲಿ ಹೋಗಿ, ಆಮೇಲೆ ಹೊಸ ಗಾಡಿಗಳು ತಗೊಂಡ್ರೆ ಅಲ್ಲಿ ವಿಶೇಷತೆ ಸಾಕಷ್ಟಿದೆ. ಇದರ ವಿಶೇಷತೆಯನ್ನು ತಿಳ್ಕೊಳ್ಳೋ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸ್ನೇಹಜೀವಿ ಮಂಜೇಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪೂರ್ತಿ ವಿಡಿಯೋನ ನೋಡಿ, ಎಲ್ಲವನ್ನು ತಿಳಿಸ್ತಾ ಹೋಗ್ತೀನಿ. ಬನ್ನಿ ನೋಡೋಣ.
ನಾವು ಇಲ್ಲಿ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಪ್ರತಿ ವರ್ಷ ಬರ್ತೀವಿ. ಶ್ರಾವಣದಲ್ಲಂತೂ ತುಂಬಾ ವಿಶೇಷ. ಇಲ್ಲಿ ಶ್ರಾವಣ ಶನಿವಾರ ಟೈಮಲ್ಲಿ ಬೆಳಗ್ಗೆ ಸ್ಟಾರ್ಟ್ ಆಗುತ್ತೆ. ಆದ್ರೆ ಎಲ್ಲ 2 ಗಂಟೆ ಸ್ಟಾರ್ಟ್ ಆಗಿ ಬೆಳಿಗ್ಗೆ 5:30ಗೆಲ್ಲ ಮುಗ್ದೋಗುತ್ತೆ. ಆಮೇಲೆ ತುಂಬಾ ಸತ್ಯ ದೇವರು. ಎಲ್ಲ ಜನ ಬಂದು ದರ್ಶನ ಮಾಡಿ ದೇವ್ರ ಆಶೀರ್ವಾದ ಪಡ್ಕೋಬೇಕು.
ಶ್ರಾವಣದಲ್ಲಿ ಒಂದು ಸತಿ.
ಎಲ್ರಿಗೂ ನಮಸ್ಕಾರ. ನಾನು ಮುನಿರಾಮ್, ಸೂರ್ಯೋದಯ ಚಾರಿಟಬಲ್ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಮತ್ತು ಇಲ್ಲಿ ನೆಲೆಸಿದಂಥ ನಮ್ಮ ಅಧ್ಯಕ್ಷರಾದಂಥ ಶ್ರೀಯುತ ಹರೀಶ್ ರವರಿಗೂ ಮತ್ತು ಖಜಾಂಚಿಗಳಾದಂತಹ ಶ್ರೀನಿವಾಸ್ ರವರಿಗೂ ಮತ್ತು ನಿರ್ದೇಶಕರಾದಂತಹ ಮುನಿ ವೆಂಕಟರಮಣಪ್ಪರವರಿಗೂ ಮತ್ತು ಜಂಟಿ ಕಾರ್ಯದರ್ಶಿ ಮಲ್ಲೇಶ್ ರವರಿಗೂ ಮತ್ತು ನಮ್ಮ ಸಲಹೆಗಾರರು, ಪ್ರಧಾನ ಸಲಹೆಗಾರರು ಚಿದಾನಂದ ಅವರು ಮತ್ತೆ ಎಲ್ಲರಿಗೆ ಗುರುಗಳು ಅಂತಾನೆ ಸಮಾನ ನಾವು ಇಟ್ಕೊಂಡಿರೋರು ಪುರ್ಸಾಮಣ್ಣವರು ಮತ್ತೆ ನಮ್ಗೆ ತುಂಬಾ ಚಿರಪರಿಚಿತವಾಗಿರುವ ಮಂಜಣ್ಣನವರು. ಈ ಒಂದು ದಿನ ಶ್ರಾವಣ ಮಾಸದ ಮೂರನೇ ಶ್ರಾವಣ ಶನಿವಾರ. ಮೂರನೇ ಶ್ರಾವಣ ಶನಿವಾರ ಅಂದ್ರೆ ನಮ್ಮ ಚಿಕ್ಕಮದುರೆಯಲ್ಲಿ ಅಲ್ಲಿ ಬರ್ಕೊಂಡ್ಬಿಡ್ತಾರೆ, ಟ್ರಸ್ಟ್ ಕಡೆಯಿಂದ ಅನ್ನ ಸಂತರ್ಪಣೆ ಅಂತ. ಸೊ ಅದೊಂದು ನಮಗೊಂದು ಹೆಮ್ಮೆ. ಏನಕ್ಕಂದ್ರೆ ಆ ಒಂದು 9 ವರ್ಷಗಳ ಸತತವಾಗಿ ನಾವು ನಮ್ಮ ಒಂದು ಹೆಜ್ಜೆ ಇಟ್ಕೊಂಡ್ ಬರ್ತಾ ಇದೀವಿ. ಆ ಹೆಜ್ಜೆ ಇನ್ನೂ ದಿಟ್ಟವಾಗಿ ನಡೀತಾ ಇದೆ ಅನ್ನೋದಕ್ಕೆ ನಮ್ಗೆ ಖುಷಿ ಆಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ, ಇದು ಸೂರ್ಯೋದಯ ಚಾರಿಟೇಬಲ್ ಟ್ರಸ್ಟ್ ನಮ್ಮಲ್ಲಿ ರಕ್ತದಾನ ಆಗಲಿ, ನೇತ್ರದಾನ ಆಗಿರ್ಲಿ, ಚಿಕ್ಕ ಮಕ್ಕಳಿಗೆ ಸ್ಕೂಲ್ಗಳಿಗೆ ಪುಸ್ತಕ ವಿತರಣೆಗಳಾಗಿರ್ಲಿ, ಮತ್ತೆ ಅವ್ರಿಗೆ ಬೇಕಾಗಿರುವ ಒಂದು ಯೂನಿಫಾರ್ಮ್ಸ್ ಕೊಡ್ತಾ ಇದ್ದೀವಿ. ಇನ್ನೂ ಅನೇಕ ಸಮಾಜ ಕಾರ್ಯಕ್ರಮಗಳು ನಡೀತಾ ಇದೆ. ಇದು ಮಹತ್ತರವಾದ ಕಾರ್ಯಕ್ರಮ ಇದು. ಯಾಕಂದ್ರೆ 9ನೇ ವರ್ಷ ಮೂರನೇ ಶ್ರಾವಣ ಶನಿವಾರ ಅಂದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟು ಜನ ಭಕ್ತಾದಿಗಳು ಬರ್ತಾರೆ, ಅವ್ರಿಗೆಲ್ಲರಿಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರುತ್ತೆ. ದಯವಿಟ್ಟು ಎಲ್ಲಾ ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮಗೆ ಪ್ರೋತ್ಸಾಹಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಮತ್ತು ಮತ್ತೊಮ್ಮೆ ಹೇಳ್ಬೇಕಂದ್ರೆ, 9ನೇ ವರ್ಷ ತುಂಬಾ ಮಹತ್ತರವಾದ ವರ್ಷ. ಯಾಕಂದ್ರೆ 9ನೇ ತಾರೀಕು ಬಂದಿದೆ, 9ನೇ ವರ್ಷ ಬಂದಿದೆ, ಎಲ್ಲ ಮ್ಯಾಚ್ ಆಗಿದೆ. ಪ್ಲಸ್ 2025 ಅದು 9 ಆಗಿದೆ. ಓಕೆ, ಒಂದು ಘಟ್ಟ, 9ನೇ ವರ್ಷ, 9ನೇ ದಿನ, 9ನೇ ಇಸ್ವಿ, ಆ ಒಂದು ಘಟ್ಟ, 8ರ ಘಟ್ಟದಲ್ಲಿ ನಾವು ಎಲ್ಲರೂ ಒಂದು ಸೇರ್ಕೊಂಡಿದೀವಿ. ಅದರಿಂದ ಒಂದು ಹೆಮ್ಮೆ ಪಡುವಂತ ವಿಷಯ ಆಗಿದೆ. ದಯವಿಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭಕ್ತಾದಿಗಳು ನಮಗೆ ಸಹಕಾರ ಸಲಹೆಗಳನ್ನು ಕೊಟ್ಟು ಇನ್ನೂ ನಾವು ಹೆಚ್ಚು ಬೆಳೆಯೋ ರೀತಿಯಲ್ಲಿ ನಮಗೆ ಆಶೀರ್ವಾದ ಮಾಡಬೇಕಂತ ಈ ಮೂಲಕ ಕೇಳಿಕೊಳ್ಳುತ್ತೇವೆ.
ಸಮಯ ಕಳೆದಂತೆಲ್ಲ ತುಂಬ ಭಕ್ತಾದಿಗಳು ಬರ್ತಾರೆ ಈ ದೇವಸ್ಥಾನಕ್ಕೆ. ಹಾಗೆಯೇ ಗಾಡಿಗಳನ್ನು ತೊಳೆದು ಪೂಜೆ ಮಾಡಿ ವಿಶೇಷವಾದಂಥ ಅಲಂಕಾರ ಮಾಡ್ತಾರೆ. ಅದಂತೂ ನೋಡಲಿಕ್ಕೆ ಪಕ್ಕ ಮಧುರದೇ ಇದು ಅಂತ ಹೇಳ್ತಾರೆ, ಅಷ್ಟೇ ಚೆನ್ನಾಗಿರುತ್ತೆ ನೋಡಲಿಕ್ಕೆ.